Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ, ಖಾರ ಪೊಂಗಲ್. ಇಷ್ಟು ಈಸಿನ ಖಾರ ಪೊಂಗಲ್ ಅಂತ ನೀವು ತಿಳ್ಕೊಬೇಕು, ಅಷ್ಟು ಈಸಿಯಾಗಿದೆ ಖಾರ ಪೊಂಗಲ್ ಮಾಡುವಂಥದ್ದು, ಅಷ್ಟು ಬೇಗನೆ ಆಗುತ್ತದೆ. ನೋಡಿ, ಅಕ್ಕಿ ಇಷ್ಟು ಒಂದು ಬಟ್ಲಿಗೆ ತಗೊಂಡಿದ್ದೀನಿ. ಇದು ಹೆಸರುಬೇಳೆ ಒಂದು ಅರ್ಧ ಬಟ್ಲು ಅಷ್ಟು ಹೆಸರುಬೇಳೆ ತೆಗೆದುಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ತೆಗೆದುಕೊಂಡಿದ್ದೀನಿ. ನೋಡಿ, ಇದು ಮುಕ್ಕಾಲು ಸ್ಪೂನಷ್ಟು ಪೆಪ್ಪರನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ನಾವು ದಬ್ಬೆ ಮಾಡಬೇಕಾಗತ್ತೆ. ಮತ್ತು ನಾಲ್ಕು ಒಣಮೆಣಸಿನ್ಕಾಯಿ, ನಾಲ್ಕು ಹಸಿಮೆಣಸಿನ್ಕಾಯಿ ಈ ರೀತಿ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಜಿಂಜರ್ ಬಂದು ಒಂದು ಇಂಚಷ್ಟು ನಾನು ಸಣ್ಣದಾಗಿ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಮಾಮೂಲಿ ಇದಕ್ಕೆ ಖಾರ ಪೊಂಗಲ್ಗೆ ಮಾತ್ರ ಇದು. ಅದರ ಜೊತೆಗೆ ಚಟ್ನಿ ಮಾಡೋಕ್ಕೆ ನಾನು ನೋಡಿ ಇಲ್ಲಿ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದಪ್ಪಕ್ಕಿರೋವು, ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಆರು ಬೆಳ್ಳುಳ್ಳಿ ಪೀಸು, ಮತ್ತು ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಟೊಮೆಟೊ ಹುರಿದು ನೋಡಿ ದಬ್ಬೆ ಮಾಡಿರುವಂತಹ ಕಡಲೆ ಬೀಜ ಇಷ್ಟು ಚಟ್ನಿಗೆ. ಇದು ಇಲ್ಲಿ ಬಂದು ಇದೆಲ್ಲ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ ಪೊಂಗಲ್ ಜೊತೆಗೆ ಚಟ್ನಿ. ಈಗ ನಾವು ಖಾರ ಪೊಂಗಲ್ ಮಾಡೋದು ಹೇಗೆ ಅಂತ ನಾವು ಶುರು ಮಾಡೋಣ ಬನ್ನಿ. ಮೊದಲು ನಾವು ಹೆಸರು ಬೇಳೆನ ಬಾಣಲಿ ಒಳಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಘಮ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಖಾರ ಪೊಂಗಲ್ಲು. ಈ ರೀತಿ ಹಸಿ ವಾಸನೆ ಹೋಗೋ ತನಕ ನಾವು ಹೆಸರುಬೇಳೆನ ಫ್ರೈ ಮಾಡ್ಕೊಬೇಕು. ನೋಡಿ, ಆಯಿತು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಕುಕ್ಕರನ್ನು ತೆಗೆದುಕೊಂಡು ಅದರ ಜೊತೆಗೆ ನೋಡಿ ಹೆಸರುಬೇಳೆ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. ನಾವು ಹುರಿದಂತಹ ಹೆಸರುಬೇಳೆ ಮತ್ತು ಅಕ್ಕಿ ತೆಗೆದಿಟ್ಕೊಂಡಂತಹ ಅಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಇದು ಸೊಸೈಟಿ ಅಕ್ಕಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವ ಬಟ್ಲಲ್ಲಿ ಅಕ್ಕಿ ತೆಗೆದುಕೊಂಡಿದ್ವೋ ಅದೇ ಬಟ್ಲಲ್ಲಿ ನೋಡಿ ಆರು ಬಟ್ಲು ನೀರನ್ನು ನಾನು ತೆಗೆದುಕೊಂಡಿದ್ದೀನಿ, ಸೇರಿಸ್ತಾ ಇದ್ದೀನಿ. ಆರು ಬಟ್ಲು ನೀರು ತೆಗೆದುಕೊಂಡಿರೋದು. ಮತ್ತು ಇನ್ನೊಂದು ಬಟ್ಲು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ, ಏಳನೇ ಬಟ್ಲು ನೀರು ಅದೇ ಬಟ್ಲಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಜಲ್ ಕೂಗಿಸ್ಕೊಳ್ಳೋಣ. ಈಗ ಅದು ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಚಟ್ನಿಗೆ ಎಲ್ಲ ಕೂಡ ಸೇರಿಸೋಣ. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಜೀರಿಗೆ ಇಷ್ಟು ಕೂಡ ಸೇರಿಸೋಣ ಒಂದು ಬೌಲ್ಗೆ.
ಸೇರಿಸಿ ನೀರನ್ನು ಒಂದು ಎರಡು ಗ್ಲಾಸಷ್ಟು ನೀರನ್ನು ಸೇರಿಸೋಣ. ಸ್ಟವ್ ಮೇಲೆ ಇಟ್ಟು ಇದನ್ನು ಸ್ವಲ್ಪ ಬೇಯೋ ತನಕ ಬೇಯಿಸ್ಕೊಳ್ಳೋಣ. ಇದು ಒಂದು ಐದು ನಿಮಿಷ ಬೆಂದರೆ ಸಾಕು. ಈಗ ನಾವು ಪೆಪ್ಪರನ್ನು ಸ್ವಲ್ಪ ದಬ್ಬೆ ಮಾಡ್ಕೊಳ್ಳೋಣ. ತುಂಬಾ ಬೇಡ, ಸುಮ್ಮನೆ ಆ ರೀತಿ ದಬ್ಬೆ ಮಾಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ದಬ್ಬೆ ಮಾಡಿಕೊಂಡ್ರೆ ಸಾಕು, ತುಂಬಾ ಏನು ದಬ್ಬೆ ಮಾಡಬೇಕಾಗಿಲ್ಲ. ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಾಗಿದೆ ನೋಡಿ. ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನೋಡಿ, ಟೊಮೆಟೊ ಈ ರೀತಿ ಒಡೆಯುತ್ತೆ. ಅಷ್ಟರಲ್ಲಿ ನೀವು ಸ್ಟವನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡೋಣ. ಆರಿದ್ದಾದಮೇಲೆ ನಾವು ಚಟ್ನಿನ ರುಬ್ಕೊಳ್ಳೋಣ. ಮೂರು ವಿಜಲ್ ಕೂಗಿದ್ದಾಯಿತು. ಈಗ ನಾವು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಮೊದಲು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಬೇಯಿಸಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾರಲಿಕ್ಕೆ ಬಿಟ್ಟು ನೀವು ಚಟ್ನಿ ಮಾಡ್ಕೋಬೇಕಾಗತ್ತೆ. ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಇದೇ ನೀರನ್ನೇ ಉಪಯೋಗಿಸೋಣ, ಬೇಯಿಸಿದಂಥ ನೀರನ್ನೇ. ಈಗ ತರಿ ತರಿಯಾಗಿ ರುಬ್ಕೊಳ್ಳೋಣ, ತುಂಬ ನುಣ್ಣಗೆ ಬೇಡ. ನೋಡಿ, ಈ ರೀತಿ ಇರಬೇಕು ಚಟ್ನಿ, ತುಂಬ ನುಣ್ಣಗಿರಬಾರ್ದು. ಈ ರೀತಿ ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈಗ ಅದನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಮತ್ತು ಮಿಕ್ಕಿರುವಂತಹ ಇದೇ ನೀರಿನಿಂದ ಜಾರನ್ನು ತೊಳೆದು ಅದಕ್ಕೆ ಸೇರಿಸೋಣ ಚಟ್ನಿಗೆ. ಪೊಂಗಲ್ಗೆ ಚಟ್ನಿ ಪ್ರಿಪೇರ್ ಆಯಿತು ನೋಡಿ. ಈ ರೀತಿ ಇರಬೇಕು, ಈ ರೀತಿ ಇಷ್ಟೇ ಗಟ್ಟಿಯಾಗಿರಬೇಕು, ತುಂಬಾ ಟೇಸ್ಟಾಗಿರುತ್ತೆ. ಗ್ಯಾಸ್ ಬಿಟ್ಟಿದೆ, ಕುಕ್ಕರನ್ನು ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾವು ಪೊಂಗಲ್ಗೆ ಒಗ್ಗರಣೆ ಕೊಡೋಣ. ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ನೀವು ಬೇಕಂದರೆ ತುಪ್ಪ ಮನೆಯಲ್ಲಿದ್ದರೆ ತುಪ್ಪದಲ್ಲೇ ನೀವು ಪೊಂಗಲ್ ಮಾಡ್ಕೋಬೋದು. ಒಂದು ಮೂರು ಸ್ಪೂನು ತುಪ್ಪ ಹಾಕ್ಕೋಬೋದು. ನಾನು ಮತ್ತೆ ಹಾಕ್ತೀನಿ ತುಪ್ಪ. ಈಗ ನಾವು ಹಸಿಮೆಣಸಿನ್ಕಾಯನ್ನು ಹಾಕೋಣ. ಮತ್ತು ಅದರ ಜೊತೆಗೆ ಜಿಂಜರನ್ನು ಹಾಕೋಣ, ಕಟ್ ಮಾಡಿರುವಂಥದ್ದು.
ಈಗ ನಾವು ಒಣಮೆಣಸಿನ್ಕಾಯಿ, ಜೀರಿಗೆ, ಪೆಪ್ಪರು ಅಂದರೆ ಕಾಳುಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಸೇರಿಸಿ ನಾವು ಒಗ್ಗರಣೆ ಮಾಡೋಣ. ಈಗ ನಾನು ಅರ್ಧ ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಸಿಮ್ಮನ್ನು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ. ಪಾತ್ರೆಗೆ ಬಗ್ಗಿಸ್ಬಿಡೋಣ. ಸಿಮ್ಮಿನಲ್ಲೇ ನಾವು ಒಂದು ನಿಮಿಷ ಈ ರೀತಿ ನಾವು ಕಲಸಿದ್ರೆ ಸಾಕು. ಆಯಿತು, ರೆಡಿ ಪೊಂಗಲ್ಲು. ತುಂಬ ತುಂಬ ರುಚಿಯಾದ ಪೊಂಗಲ್ ರೆಡಿ ಆಯಿತು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಪೊಂಗಲನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳೋಣ. ನೀವು ಬೇಕಂದರೆ ಬಿಸಿ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ನಾನು ನೀರು ಮಿಕ್ಸ್ ಮಾಡ್ತಾಯಿಲ್ಲ. ಇಷ್ಟು ರೀತಿ ಇರಬೇಕು. ಈ ಥರ ಇದ್ರೇ ಚೆಂದ. ನೀರು ಮಿಕ್ಸ್ ಮಾಡಿದರೆ ಚೆನ್ನಾಗಿರೋದಿಲ್ಲ, ಟೇಸ್ಟು ಬೇರೆ ಆಗಿಬಿಡುತ್ತೆ. ಅದರಿಂದಾಗಿ ನೋಡಿ ಇಷ್ಟೇ ಗಟ್ಟಿಯಾಗಿರಬೇಕಾಗಿರೋದು ಪೊಂಗಲ್. ಚಟ್ನಿ ಜೊತೆ ತಿಂತಾ ಇದ್ದರೆ ಫ್ರೆಂಡ್ಸ್ ತುಂಬ ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಖಾರ ಪೊಂಗಲ್ ಮತ್ತು ಚಟ್ನಿ ಎರಡು ರೆಡಿ ಆಯಿತು ಫ್ರೆಂಡ್ಸ್. ತುಂಬ ತುಂಬಾ ರುಚಿಯಾಗಿರುತ್ತೆ. ನಾನು ಅರಿಶಿನ ಹಾಕಿಲ್ಲ. ಕೆಲವರು ಅರಿಶಿನ ಹಾಕ್ತಾರೆ, ಅರ್ಶಿನ ಕಲರ್ ಇರುತ್ತೆ, ಬಟ್ ನಾನು ಅರಿಶಿನ ಹಾಕಿಲ್ಲ. ಇದು ರಿಯಲ್ ಆಗಿ ಪೊಂಗಲ್ ತುಂಬ ಚೆನ್ನಾಗಿರುತ್ತೆ. ಇದು ಆಂಧ್ರದವರು ಮಾಡುವಂತಹ ಪೊಂಗಲ್ಲು. ಅದರಿಂದಾಗಿ ನಾನು ಪರ್ಫೆಕ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. Thank you, thank you very much.